ಢಮ್ ಅನ್ನೋ ಒಂದು ಶಬ್ದದಲ್ಲಿದೆ ನೋಡ್ರಿ, ಹೌದಾ? ದಯವಿಟ್ಟು ಅತ್ಯಂತಿರೋರು ಯಾರು ಹಿಂಗೆ ಮಾಡಬಾರ್ದು, ಹೌದಾ? ಢಮ್. ಆಮೇಲೆ ವ್ಯಕ್ತಿಗಳ ಸ್ಥಾನಮಾನಕ್ಕೆ ತಕ್ಕಂತೆ ಅವನ ಸಾವನ್ನು ನಾವು ಶಬ್ದಗಳು ಬಳಸ್ತೀವಿ. ಕನ್ನಡದ ವೈಶಿಷ್ಟ್ಯ, ಮಾತೃಭಾಷೆ ವೈಶಿಷ್ಟ್ಯ ಅದು. ಸ್ವಾಮಿಗಳು ಸತ್ರೆ ಶಿವಾಧೀನರಾದರು, ಲಿಂಗೈಕ್ಯರಾದರು ಅಂತೀವಿ. ಅದೇ ಯಾರೋ ತಿಪ್ಪೇಶಿ ಅನ್ನೋನು, ಇಲ್ಲಿ ಯಾರಾದ್ರೂ ಇದ್ದರೆ ದಯವಿಟ್ಟು ಕ್ಷಮಿಸ್ರಿ, ನೀವಲ್ಲ. ತಿಪ್ಪೇಶಿ ಅನ್ನೋನು ಕುಡಿದು ಚರಂಡಿಲಿ ಬಿದ್ದು ಸತ್ತಿದ್ದ ಅಂದರೆ, ಓ ತಿಪ್ಪೇಶಿಯವರು ಸ್ವರ್ಗಸ್ಥರಾದರು ಅನ್ನಂಗಿಲ್ಲ. ಕುಡಿದಿದ್ದ ಗಟಾರದ ಬಿದ್ದು ಶಾಟದ ನೋಡು ಸೊಳೆ ಮಗ ಅಂತೀವಿ, ಹೌದಾ? ನೋಡ್ರಿ, ಯಾಕೆ ಒಂದು ಗಟಾರದಲ್ಲಿ ಸತ್ತಾರೆ. ಅದೇ ಸ್ವಾಮಿಗಳೇ, ಓ ಸ್ವಾಮಿಗಳು ಶಟದ ಹೋದರು ಅನ್ನಂಗಿಲ್ಲ, ಭಕ್ತರೆಲ್ಲ ಸೇರಿ ನಮ್ಮನ್ನು ಒದ್ದು ಬಿಡ್ತಾರೆ, ಹೌದಾ? ಹೀಗೆ ಮಾತೃಭಾಷೆಯನ್ನು ಯಾಕೆ ಬಳಸ್ರಿ ಅಂತ ಹೇಳ್ತೀನಿ ನಾನಂದರೆ, ನಿಮಗಲ್ಲಿ ನಿಮಗೆ ಬೇಕಾದ ಶಬ್ದವನ್ನು ಹಾಕಬಹುದು, ಮನ ಬಂದಂತೆ ಮಾತಾಡಬಹುದು, ಸ್ವಾತಂತ್ರ್ಯದಿಂದ ಮಾತಾಡಬಹುದು. ಮಕ್ಕಳನ್ನ ದಯವಿಟ್ಟು ಕನ್ನಡ ಮಾಧ್ಯಮದ ಶಾಲೆಗೆ ಹಾಕ್ರಮ್ಮ. ಎಲ್ಲ ಪೇರೆಂಟ್ಸ್ ಇದ್ದೀರಿ, 7ನೇ ಕ್ಲಾಸ್ವರೆಗೂ ಕನ್ನಡ ಕಲಿಸಿ ಮಕ್ಕಳಿಗೆ. ಅವ್ರು ನಿಮ್ಮಂತೆ ಲಾಯರ್ ಆಗ್ಬೋದು, ಅವರಂತೆ ಜಡ್ಜ್ ಆಗ್ಬೋದು, ಅರ್ಚಕರಾಗ್ಬೋದು. ಆಗಲೇ ಪೂಜೆ ಮಾಡೋದು ಹೇಳಿದ್ರೆ ನೀವು ಅರ್ಚಕರು, ಹಾಂ ನೋಡ್ರಿ ಎಷ್ಟು ಸುಲಭವಾಗಿದೆ. ದಕ್ಷಿಣೆ ಇಡ್ರಿ ಅನ್ನೋದೊಂದು ಕಲ್ತ್ಬಿಟ್ರೆ ಸಾಕು, ಬೇರೆ ಏನೇ ಬೇಕಾಗಿಲ್ಲ. ನಮ್ದೇನಿದೆ ರೀ ನಿಮ್ಮಂಥವ್ರ ಮುಂದೆ, ಹಾಂ ಈ ಥರ ನಿಂತು ಎಲ್ಲೋ ಓದಿದ್ದನ್ನು ಎಲ್ಲೋ ಕೇಳಿದ್ದನ್ನು ನಮಗೆ ಅನ್ವಯಿಸ್ಕೊಂಡು ಹೇಳ್ತಿದ್ದೀವಲ್ಲ, ಇದು ಇಂಗ್ಲೀಷ್ನಲ್ಲಾಗಿದ್ದರೆ ನನಗೆ ಭಾಳ ಜನ ಸರ್ ಇಂಗ್ಲೀಷ್ ಒಂದು ಕಲ್ತ್ಬಿಡಿ ಸರ್ ನೀವು, ಇನ್ನು ಇಂಗ್ಲೀಷ್ ಹಿಂದಿ ಕಲ್ತ್ಬಿಡಿ, ಹಿಂದಿ ಓಕೆ ಯಾಕಂದ್ರೆ ರಾಷ್ಟ್ರಭಾಷೆ, ಇಂಗ್ಲೀಷ್ ಒಂದು ಕಲ್ತ್ಬಿಡಿ. ಇಂಗ್ಲೀಷಲ್ಲಿ ಕೆಲವರು ನಿಮ್ಗೆ ಕೇಳ್ತಾರೆ, ಇಂಗ್ಲೀಷ್ ಬರೀ ಇಂಗ್ಲೀಷ್ ಅರ್ಥ ಆಗೋರು ಹೋಗಿ ಅವ್ರ ಮುಂದೆ ನಿಲ್ಲೋದೇನೋ, ಗೋಡೆ ಮುಂದೆ ನಿಲ್ಲೋದೇನೋ, ಎರಡೂ ಒಂದೇ ಸರ್. ಇಂಗ್ಲೀಷ್ ಜಾಸ್ತಿ ಕಲ್ತ್ರೆ ನಗಲ್ಲ ಅವರು, ಇಷ್ಟೇ. ಅವು ಹಲ್ಲು ಸೆಟ್ ಹಾಕ್ಸ್ಕೊಂಡವನೋ ಬಚ್ಚ ಬಾಯೋದೋ ಗೊತ್ತಾಗೋದಿಲ್ಲ. ನಾವು ಕ್ಲಾಸ್ ಆಡಿಯನ್ಸ್ ಇದ್ರೆ ಕಾರ್ಯಕ್ರಮಕ್ಕೆ ಹೋಗಲ್ಲ. ತುಂಬ ಕ್ಲಾಸ್ ಆಡಿಯನ್ಸ್ ಇದ್ದಾರೆ ಸರ್, ಕ್ಲಾಸ್ ಬೇಕಿಲ್ಲ ನಮಗೆ. ಹಾಂ, ಮಾಸ್ ಆಡಿಯನ್ಸ್ ಬೇಕು. ಇದು ಕ್ಲಾಸು ಹೌದು, ಮಾಸು ಹೌದು. ಕೂತವ್ರ ಕ್ಲಾಸು, ನಿಂತವ್ರ ಮಾಸು. ಹಾಂ, ಈ ಕಡೆ ಇರೋರು ಯಾವ ಕ್ಲಾಸು ನೀವೇ ನಿರ್ಧಾರ ಮಾಡಬೇಕು. ಹೈ ಕ್ಲಾಸ್ ಅಂತ ನೋಡಿ, ಆ ಮನೆಯಾಗಿರೋರೆಲ್ಲ ಹೈ ಕ್ಲಾಸ್, ಹೌದಾ? ಸೊ ಹೀಗೆ ಭಾಷೆಯನ್ನು ದಯವಿಟ್ಟು ಕನ್ನಡದಲ್ಲಿ ಬಳಸಿ. ನೀವು ಹೆಣ್ಮಕ್ಳೇ ಅಮ್ಮ, ಗಂಡಸರಿಗೆ ಅಷ್ಟಿಲ್ಲ. ಅಯ್ಯೋ ಮಗು ಕಾನ್ವೆಂಟ್ಗೆ ಹೋಗ್ಬೇಕ್ರಿ, ನಿಮ್ಮ ಥರ ಮಾಡಬೇಡಿ ಮಗುನ, ಅದಕ್ಕೆ ಎಲ್ಲ ಒಂದು ಸೇರಿಸಿ ಎಲ್ಲ ಕಡೆ ಅದೇ ಹೇಳೋದ ಅಂತ ಇವನು. ಅವಳು ಯಾವ ಸ್ಕೂಲಿಗೆ ನಿಮ್ಮ ಮಗು ಅಂತ ಕೇಳಿದ್ರೆ, ಏ ಈ ಕಡೆ ಹೋಗ್ತದೆ ಅಂದ್ಬಿಡ್ತಾನೆ ಗಂಡ. ಇವಳು ಹಾಗಲ್ಲ, Saint Mary's third class English medium, ಮೇಡಮ್ಗಳು ಎಷ್ಟು ಜಾಂಟ್ರಿ ಎಲ್ಲ ವರ್ಣಿಸ್ತಾಳೆ. ಹಾಂ, ತಂದೆಗಳಿಗೆ ರಿಸ್ಕೇ ಇಲ್ಲ, ಅವ್ರು ಏನೇ ಮಾಡಲಿ ಪಾಪ ಎಲ್ಲ ಅವಳದೆ ಸರ್. ನಾನು ಇಲ್ಲೂ ಎಷ್ಟು ಜನ ಹೆಣ್ಮಕ್ಳನ್ನ ಮುಂದೆ ಕೂರಿಸಿ, ಗಂಡ ಹೆಂಡತಿ ಲಾಯರ್ಗಳಿದ್ದೀರಾ ಇಲ್ಲಿ ಬಂದಿದ್ದೀರಾ ಯಾರಾದರೂ ಇದಾರಾ? ಹಾಂ, ಒಂದು ವೇಳೆ ನಿಮ್ಮ ಗಂಡ ನಿಮಗೆ ಸೀಟ್ ಬಿಟ್ಬಿಟ್ಟು ಅವನು ಎಲ್ಲಾದ್ರೂ ಅಲ್ಲಿ ನಿಂತಿದ್ರೆ ಒಂದು ಅವನಿಗೆ ಹ್ಯಾಟ್ಸ್ ಆಫ್ thanks, ಅವನಿಗೆ ಚಪ್ಪಾಳೆ ತಟ್ಟೆ. ಇದಾರ ಆ ಥರ ಯಾರು ನಿಮ್ಮನ್ನು ಕೂರಿಸಿ ನಿಂತಿರೋ ಗಂಡಂದ್ರೆ ಇದಾರಾ? ಹಾಗೆ ನಿಂತಿದ್ರೆ ದಯವಿಟ್ಟು ತಿರುಗಿ ನೋಡಬೇಡಿ. ನೋಡಿದ್ರೆ ಸಾಕು ಅವನು ಏ ಏಳೆ ಮೂರ 15 ಅಂದ್ಬಿಡ್ತಾನೆ.
ದಯವಿಟ್ಟು. ಹಾಂ, ಹೆಣ್ಮಕ್ಳೇ ನೀವೇ ಅಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಬೇಕು ಮರಿ, ಇಂಗ್ಲೀಷ್ ಕಲಿಬೇಕು ಮರಿ. ಓ ನೋಡು ಜನ ಪಾಪ ಈ ನೋಡ್ರಿ ಮಕ್ಕಳು ನ್ಯಾಚುರಲ್ ಕಾಲಿಗೆ ಎಷ್ಟು ಸಲೀಸಾಗಿ. ಅಮ್ಮ ನಾವು ಸ್ಕೂಲಲ್ಲಿ 8ನೇ ಕ್ಲಾಸ್ ಇದ್ವಿ ಸಾರ್, ನೋಡಿ ಮಾತೇ ಇಲ್ಲ, ಗಲೀಜಲ್ಲ ಇದು. ಅದು ಈ ಬೆರಳೇ ಅದಕ್ಕೆ ಸೀಮಿತ ಅಂತ ಗೊತ್ತು ನನಗೆ. ಇದಕ್ಕೆ ಮೇಷ್ಟ್ರು ಒಪ್ಪಲಿಲ್ಲ, ಕೂತ್ಕೋ ಮಗನೇ ಹೊಡಿತೀನಿ. ಆಮೇಲೆ ಸ್ವಲ್ಪ ಸಾರ್ ನೋಡಿ ಸಿಂಪಲ್ ಅಪ್ಪ, ಯಾವ ಅಕ್ಷರನ ಹೇಳಲ್ಲ ಹಿಂಗಂದ್ರೆ. ಹೌದು, ಇದಕ್ಕೂ ಮಿಕ್ತಂದ್ರೆ ಸಾರ್ ನೋಡಿ ಮುಖ ಕೂಡ ಚೇಂಜ್ ಆಗ್ತದೆ. ಸಾರ್ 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 ಮೇಷ್ಟ್ರು ಓದಿದ್ದೀನಿ ಅಂದ್ರೆ ಕೂತು ಸಾರ್ ಅಂತ ಅಂದರೆ ಮೇಷ್ಟ್ರವರೆಗೆ ಹೋಗ್ಬಿಡ್ತಾರೆ. ಹೌದಾ? ಇವರು ಹೆಣ್ಮಕ್ಳು ಆ ಮಮ್ಮಿ ನಾನು ಇಂಟರ್ವೆಲ್ಗೆ ಹೋಗಬೇಕು ಅಂದ್ರು ಕೂಡ ತಾಯಿ ಬಂದು ಎಂಟ್ರೆದ್ರಿಗೆಲ್ಲ ಇಂಟರ್ವೆಲ್ ಅಂದ್ಬಿಟ್ಲಲ್ಲ, ಬಾತ್ರೂಮ್ ಅಂದ್ಬಿಟ್ಲಲ್ಲ, ಹಾಂ ರೆಸ್ಟ್ ರೂಮ್ ಅಂದ್ಬಿಟ್ಲಲ್ಲ. ನಾವು ಏರ್ಪೋರ್ಟಿಗೆ ಫಸ್ಟ್ ಟೈಮ್, ನಾನು ದುಬೈಗೆ ಫಸ್ಟ್ ಟೈಮ್ ಹೋದಾಗ ಏರ್ಪೋರ್ಟಲ್ಲಿ ಟಾಯ್ಲೆಟ್ ಅಂತ ಬೋರ್ಡ್ ಹುಡುಕಾಡ್ಬಿಟ್ಟಿನಿ ರೀ, ಎಲ್ಲೂ ಇಲ್ಲ, ರೆಸ್ಟ್ ರೂಮ್ ಅಂತ. ಯಾರೊಬ್ಬರು ರೆಸ್ಟ್ ರೂಮು ಸರ್ ನಾನು ಸ್ವಲ್ಪ ಯೂರಿನಲ್ಸ್ಗೆ ಹೋಗ್ಬೇಕು ಅಂತಾರೆ, ಆ ರೆಸ್ಟ್ ರೂಮ್ಗೆ ಹೋಗಿ ಸರ್ ರೆಸ್ಟ್ ಬೇಕಿಲ್ಲ, ನಾನು ಹೊಯ್ದು ಬರಬೇಕಾಗಿದೆ ಅಷ್ಟೇ. ಪಾಪ ಅವನಿಗೂ ಅರ್ಥ ಅಲ್ಲ, I don't know ಏರೀಸ್ ಹೊಯ್ಕೊಳ್ಳೋದು I know ಅಂತ ಹೋಗ್ಬಿಟ್ಟ. ನೋಡಿ ರೆಸ್ಟ್ ರೂಮ್ ಅಂತಾರೆ, ಅಲ್ಲಿ ರೆಸ್ಟ್ ಆಗುತ್ತೆ ಅಂತ. ಇವೆಲ್ಲ ಹೊರಗಡೆ ಹೋದ್ರೆ ರೆಸ್ಟ್ ಸಿಗುತ್ತೆ ದೇಹಕ್ಕೆ ಅಂತ. ಎಂಥ ಅದ್ಭುತವಾಗಿರ್ತಕ್ಕಂಥ ಕಲ್ಪನೆ ನೋಡಿ ಇದು. ಹಾಂ, ಇವ್ರು ಹಾಗಲ್ಲ. ಯಾವುದೋ ನೆಂಟರು ಬಂದಾಗ ಹೇಳ್ಬಿಟ್ಲು ನಮ್ಮ, ಹೇಯ್ ಆ ಥರ ಇಲ್ಲಿ ಅನ್ಬಾರ್ದು, ಮತ್ತೆ ಏನು ಮಾಡ್ಬೇಕು ಮಮ್ಮಿ, ಸೂ ಸೂ ಅನ್ಬೇಕು. ಇದು ಎಲ್ಲೂ ಇಲ್ರಿ, ಸೂ ಸೂ ಅಂದರೆ ಯೂರಿನಲ್ಸ್ ಅನ್ನೋ ಶಬ್ದವೇ ಇಲ್ಲ. ಯಾರು ಊಟ ಹಾಕಿದನೋ ಪುಣ್ಯಾತ್ಮ ಸಿಗಬೇಕು ಅವನು, ಅವನು ಸಹ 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 ಮಾಡಿ ಹಾಕ್ತೀವಿ ನಾವು. ಹಾಂ, ಸೂಸು ಅಂದರೆ ಅದಕ್ಕೊಂದು ಅರ್ಥನ? ಕಡೆಗೆ ಅದನ್ನೂ ಬೇಜಾರಾಗಿ ಸೂಸು ಅಂದ್ರೆ ಕೂಡ ಡಿಕ್ಲೇರ್ಡ್ ಈಗ ಸೂಸು ಅನ್ನೋ ಹಾಗಿಲ್ಲ, ಬಾ ಅದು ಅನ್ನೋ ಹಾಗಿಲ್ಲ, ಏನೋ ಹಾಡು ಹಾಡ್ತೀನಿ ಅನ್ಬೇಕು. ಅಂದರೆ ದಿನ ಅಲ್ಲ, ನೆಂಟರು ಬಂದಾಗ. ನಾಳೆ ಮನೆಗೆ ಒಂದು 15 ಜನ ನೆಂಟರು ಬರ್ತಾ ಇದ್ದಾರೆ ದಸರಾ ನೋಡೋಕ್ಕೆ ಅಂತ ಮೈಸೂರಿನಲ್ಲಿ ಡಿಕ್ಲೇರ್ ಆಯಿತು. ಸೂಸು ಅಂತ ಅನ್ಬಾರ್ದು ಗೊತ್ತಾ, ಹಾಡು ಹಾಡ್ತೀನಮ್ಮ ಅಂದರೆ ನಾನು ಹೋಗು ಮರಿ ಅಂತ ನೀನು ಕಳಿಸ್ತೀನಿ, ಆ ರೂಮಲ್ಲಿ ಹಾಡ್ಕೋ ಅಂತೀನಿ, ನೀನು ಅವಾಗ ಬಾತ್ರೂಮು ರೆಸ್ಟ್ ರೂಮ್ಗೆ ಹೋಗಿ ಹಾಡ್ಕೋಬೇಕು ಅಂತೆಲ್ಲ ಹೇಳಿದರು. ಎಲ್ಲ ಬಂದು ಮಲಗಿದ್ರು, ಹಾಸಿಗೆಗಳು ಕಡಿಮೆ ಬಿದ್ದು, ಇವಳು ಅಕ್ಕ ತಂಗಿರ ಜೊತೆ ಮಲಗಿಬಿಟ್ಲು. ಪಾಪ ಮಗು ಬಂದು ತಂದೆ ಪಕ್ಕದಲ್ಲಿ ಮಲಗಿತು, ಜಾಗನೇ ಇಲ್ಲ. ರಾತ್ರಿ ಒಂದು ಹೊತ್ತಲ್ಲ ಹುಡುಗಿಗೆ ಎಚ್ಚರಾಯ್ತು, ಡ್ಯಾಡಿ ನಾನು ಹಾಡು ಹಾಡಬೇಕು ಡ್ಯಾಡಿ. ಹೊತ್ತ ಅಮ್ಮ ಇದು ಹಾಡೋದು, ಇವನಿಗೆ ಸಾಯಂಕಾಲ ಹಾಡಿದ್ರೇನೆ ತಲೆ ಕೆಡೋದು, ಅಂಥದ್ರಲ್ಲಿ ಮಧ್ಯರಾತ್ರಿ ಆ ಹುಡುಗಿ ಹಾಡು ಹಾಡ್ತೀನಿ ಅಂದರೆ ಕೇಳ್ತಾನ, ನಿಮ್ಮಮ್ಮನ ಬುದ್ಧಿನೇ ನಿಂದು, ಸುಮ್ಮನೆ ಬೇಡು ಸಾಕು, ಯಾವಾಗ ನೋಡ್ರೆ ಹಾಡು ಹಾಡ್ತೀನಿ ಮೃದಂಗ ಬಾರಿಸ್ತೀನಿ ಅಂತ. ಹಾಂ, ಆದ್ರೆ ಹುಡುಗಿ ಡ್ಯಾಡಿ ತುಂಬ ಅರ್ಜೆಂಟ್ ಇದೆ ಗೊತ್ತಾ, ಹಾಡು ಹಾಡಬೇಕು. ಅಲ್ಲಮ್ಮ ಮನೆ ತುಂಬ ಜನ ಮಲಗಿದ್ದಾರೆ, ಈಗ ಹಾಡೋ ಸಮಯ, ನಾಳೆ ಎಲ್ಲರೂ ಸೇರಿಸ್ತೀನಿ, ಅವಾಗ ಅವ್ರ ಮುಂದೆ ಹಾಡುವಂತಂತೆ ನೀನು. ಡ್ಯಾಡಿ ಅದಲ್ಲ, ಮತ್ತೆ ಏನು ಬೊಗಳು ಹಾಡು ಹಾಡಬೇಕು, ಹಾಡು ಹಾಡ್ಬೇಕು ಅದು ಹೇಳೋದಲ್ಲ. ಆಯ್ತು ಮಾರತಿ, ನನ್ನ ಕಿವಿಲಿ ಹಾಡು ಅಂತ.
ಮುಂದೇನಾಯಿತು ಅಂತ ಯಾರು ನನಗೂ ಹೇಳಿಲ್ಲ, ನಾನು ನಿಮಗೂ ಹೇಳಲ್ಲ. ಸೊ ಅದಕ್ಕೆ ಅಪ್ಪಟ ಕನ್ನಡ ಶಬ್ದಗಳನ್ನ ಬಳಸ್ರಿ, ಸಂಕೋಚ ಬೇಡ. ಬೇರೆ ಜನ ಎಲ್ಲ ಚೆನ್ನಾಗಿ ರೆಸ್ಟ್ ರೂಮ್ ಅನ್ನೋದು ಅವರಲ್ಲಿ ಅದೇ ಅರ್ಥ, ಹೌದಾ? ಅವ್ರು ನೋಡಿ ಧಾರಾಳವಾಗಿ rest room, I want to go to rest room, ಹೌದಾ? ನಾವು ರೆಸ್ಟ್ ರೂಮ್ ಅಂದರೆ ರೂಮ್ ತೊಗೊಂಡು ಲಾಡ್ಜ್ಗೆ ಹೋಗೋದೇ ಅನ್ಕೊಂಬಿಡ್ತೀವಿ. ದಯವಿಟ್ಟು ಆಗಬಾರ್ದಂತ ಕೇವಲ ಕಡಿಮೆ ಸಮಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಆಡಿಯನ್ಸನ್ನು ಕೊಟ್ಟಂಥ ಹೇಮಲತಾ ಮೇಡಮ್ಗೂ, ವಕೀಲರ ಸಂಘ ನಗರ ವಿಭಾಗ ವಕೀಲರ ಭವನ ಬರೋದಕ್ಕೆ ನಾವು ಕಷ್ಟಪಟ್ಟ ನೋಡಿದರೆ ನಾವೇನು ವಕೀಲರ ಸಂಘಕ್ಕೆ ಬಂದೀವೋ ಅಣ್ಣಮ್ಮಗೆ ಬಂದಿದ್ದೀವೋ ಅನ್ನೋ ಹಾಗೆ. ಪ್ರಸಾದಕ್ಕೆ ನಿಂತವ್ರು ಕೆಳಗಡೆ ಹೇಳಿದ್ರೆ ಪ್ರಣೇಶ ಅಂತ ನನ್ನ ಅಪಘಾತಾರೆ. ಗಾಢಾಲಿಂಗನಂ ಮಧುರ ಚುಂಬನಂ ಸೆಲ್ಫಿ ಮರ್ದನಂ ನನಗೆ. ಹಾಂ, ಸೆಲ್ಫಿ ತಕ್ಕೊಳ್ಳೋ ದಯವಿಟ್ಟು ನೀವೆಲ್ಲ ಅದನ್ನು ವಿರೋಧಿಸಬೇಕು. ಎಂತೆಂಥ ಹುಚ್ಚು ಸೆಲ್ಫಿಗಳು ತೆಗಿತಾರೆ. ದಯವಿಟ್ಟು ಈಗ ಹೋಗುವಾಗಲೂ ಅಷ್ಟೇ, ನೀವೇನಿಗೆ ತಗೊಂಡ್ರೆ ಸಾಕ್ರಪ್ಪ, ಇನ್ನು ಮುಂದೆ ಸೆಲ್ಫಿ ಗಿಲ್ಫಿ ಬೇಡ, ಬೇರೆ ಕಡೆ ಹೋಗ್ಬಾರ್ದು. ಹೀಗೆ ಸೆಲ್ಫಿ ತಕ ನೋಡ್ತಾರೆ, ಹಿಂಗೆ ತಗ ಹಿಂಗೆ ಅವ್ರು ಹಿಂಗೆ ನೋಡ್ತಾ ಹಿಂಗೆ ಮಾಡ್ತಾರೆ ಸರ್. ನನ್ನ ಮೊದಲೇ ಕತ್ತುದ್ದ, ನಾನು ಹಿಂಗೆ, ಹೌದಾ, ಹಿಂಗೆ ತಕ್ಕತ್ತಾರೆ. ಭಾರಿ ಹುಚ್ಚು. ಏನೇನೋ ಜೋಗ ಜಲಪಾತ ಮುಂದೆ ತಕ್ಕಂದ್ರೆ ಢಮಾರ ಅಂತ ಬಿದ್ದು ಸತ್ತೋಗ್ತಾರೆ. ಟ್ರೈನ್ ಫುಲ್ ಮೇಲ್ ಎಕ್ಸ್ಪ್ರೆಸ್ ಬರ್ತಾ ಇರ್ತದೆ, ಯಾವಾಗ ತಕೊಂಡು ರೈಲ್ ನಡಿಗೆ ಬಿದ್ದು ಸಾಯ್ತಾರೆ. ಆದರೂ ಬುದ್ಧಿ ಬರ್ತಾಯಿಲ್ಲ. ಒಬ್ಬ ಪಿಸ್ತೂಲ್, ಸೆಲ್ಫಿ ವಿತ್ ಪಿಸ್ತೂಲ್ ಮಾಡಿದ. ಇಲ್ಲಿ ಗನ್ ಹಿಡ್ಕಂಡ, ಈ ಕಡೆ ಮೊಬೈಲ್ ಹಿಡ್ಕೊಂಡ, ಹಾಂ ರೆಡಿ 1 2 3 ಅಂದ. ಅದನ್ನು ಕ್ಲಿಕ್ ಮಾಡೋ ಬದಲು ಇದನ್ನು ಕ್ಲಿಕ್ ಮಾಡೋದು ಇದು ದುರಂತ. ಅದಕ್ಕೆ ನಾನು ಮೊಬೈಲ್ ಕಂಪ್ನಿಗಳಿಗೆ ಬರೀಬೇಕು ಅಂತ ಮಾಡಿದ್ವಿ, ಬರೆಯೋರು ಇದೀವಿ ನಾವು. ಸೆಲ್ಫಿ ಮೋಡ್ ತೆಗೀರಿ ದಯವಿಟ್ಟು, ಭಾಳ ವರ್ಸ್ಟು. ನೀವು ಕೂಡ ಎಲ್ಲೆಲ್ಲಾದರೂ ಸೆಲ್ಫಿಗಳು, ಇದರಿಂದ ಸಮಯ ಹಾಳು, ನಮ್ಮ ಸೌಂದರ್ಯ ಹಾಳು. ಹೇಗಿರ್ತೀವಿ ನೋಡ್ರಿ. ಇವತ್ತು ಏನಾದ್ರು ಫೋಟೋ ತಗೊಂಡ್ರೆ ಮೊದಲೇ ಕಪ್ಪು ನಾನು, ಈ ಗೌರ್ ಬೇರೆ ನೋಡಿ, Pranesh ಎಲ್ಲಿ ಕಟ್ಟಿಗೆ ಕಡಕ್ಕೆ ಹೋಗಿದ್ದಪ್ಪ ನೀನು ಅಂತ ಕೇಳ್ತಾರೆ. ವಕೀಲರ ಸಂಘಕ್ಕೆ ಹೋಗಿದ್ದೆ ಅಂದರೆ ಯಾರೂ ನಂಬಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಹವಾನಿಯಂತ್ರಿತವಾಗಿರ್ತಕ್ಕಂಥ ಸಭಾಂಗಣದಲ್ಲಿ ನಿಜವಾಗಿ ಹವಾನಿಯಂತ್ರಿತವಾಗಿರ್ತಕ್ಕಂಥ ಬೀಚಿಯವರ ಕಾದಂಬರಿಗಳ ಬಗ್ಗೆನೇ ಮಾತಾಡುವಂಥ ಅವಕಾಶವನ್ನು ಹೇಮಲತಾ ಮೇಡಮ್ ಅವರು ಒದಗಿಸ್ಕೊಡ್ಬೇಕು. ನೀವೆಲ್ಲ ಸಹಕರಿಸಬೇಕು. ಇವತ್ತು ಸಮಯ, ನಾವು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು, ನಾಳೆ ಮತ್ತೆ ಇನ್ನೊಂದು ಕಾರ್ಯಕ್ರಮ, ನಾಡದ್ದು ಕೋಲಾರ, ಆಚೆ ಹೀಗೆ 19ನೇ ತಾರೀಕುವರೆಗೂ ನಮ್ಮ ಗಣೇಶಗಳಿದೆ. ಬೆಂಗಳೂರು ಕಲಾವಿದರ ಕಾಮಧೇನು ಇದು. ಇಲ್ಲಿ ಎಷ್ಟು ಕಾರ್ಯಕ್ರಮ ಅಂದರೆ, ಕೆಲವರಂತೂ ಸರ್ ನೀವು ಏನು ಬರ್ತೀರಾ ಹೇಳಿ ಸರ್ ಅಂದರು. ಇಲ್ಲಪ್ಪ 5 ದಿನ ಬುಕ್ಕಾಗಿದೆ ಸರ್, 8 ದಿನ ಕೂರಿಸ್ತೀವಿ ಸರ್. ಇಲ್ಲಪ್ಪ 8 ದಿನ ಆಗಿದೆ, ನಮ್ಮೂರುಗಳ ಕಡೆ 11 ದಿನ ಸರ್, ಹಾಗಾದ್ರೆ 15 ದಿನ. ಈ ಊರಿನಲ್ಲಿ ಗಣೇಶ ಯಾವಾಗ ಹೋಗ್ತಾ ಗೊತ್ತಾ? ಜನವರಿಲಿ ಹೋಗ್ತಾ. ನಾನು ಹೋಗಿದ್ದೀನಿ ಜನವರಿಲಿ, ಅದನ್ನು ಕಳಿಸಿ ಅಣ್ಣಮ್ಮನ ಮಾಡ್ತಾರೆ. 3 ತಿಂಗಳಾಯ್ತು ಸರ್ ಗಣಪತಿ ಕೂತು, ನಿಮ್ಮ ಡೇಟ್ ಸಿಕ್ತು, ಜನವರಿಯಿಂದ ಅಣ್ಣಮ್ಮ ಸರ್ ನಮ್ಮಲ್ಲಿ. ಆವಾಗ ಗಣಪನ ಹೊತ್ತೋಗೋದು ಅಣ್ಣಮ್ಮನ ಅಣ್ಣಮ್ಮ 3 ತಿಂಗಳು. ಹೀಗೆ ಕಲಾವಿದರನ್ನ ಬದುಕಿಸುವಂಥ ಸ್ಥಳ ಬೆಂಗಳೂರು. ಬಹುಶಃ ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಈ ಊರಿಗೆ ಬರದೆ ಅವರವರ ಯೋಗ್ಯತೆಗೆ, ಅವರವರ ಬುದ್ಧಿವಂತಿಕೆಗೆ, ಅವರವರ ಮಾಡಿದ ದಾನ ಧರ್ಮಗಳ ಪುಣ್ಯಕ್ಕೆ ಬೆಂಗಳೂರನ್ನ ನಾವು ನೆಲೆಯನ್ನು ಕಾಣ್ತಾ ಇದ್ದಾರೆ. ಇಲ್ಲಿ ಎಂತೆಂಥ ಜನ ಬಂದರು, ಎಂತೆಂಥ ಮನೆ ಕಟ್ಟಿಸಿದ್ರು, ಆ ಮನೆಯಲ್ಲಿ ಎಷ್ಟೆಷ್ಟು ಅಡಿ ಆಳ ನೀರು ಹೋಯಿತು ಅನ್ನೋದನ್ನು ನೀವು ನೋಡ್ತೀರಿ. ಹಾಂ, ಇದು ದುರಂತ. ಆ ಮನೆಗಳವರೆಲ್ಲ ಪಾಪ ಕಷ್ಟಪಡೋದು ನೋಡಿದಾಗ ಕೆಟ್ಟ ಅನ್ನಿಸ್ತದೆ. ಏನು ಎಂಥ ಮನೆಗಳಲ್ಲಿ ಅವನು ಟಿವಿಯಲ್ಲಿದೆ ಹುಡುಕ, ಇಲ್ಲಿವರೆಗೂ ನೀರು. ಹೌದಾ? ನಿಮ್ಮ ಮನೆಗಳಲ್ಲೂ ಅದೇ ಪರಿಸ್ಥಿತಿ ಇರ್ಬೋದು ಪಾಪ ಕೆಲವ್ರ ಮನೆಗಳಲ್ಲಿ. ಅದಕ್ಕೆ ಈ ಎಲ್ಲ ಪ್ರಕೃತಿ ಬುದ್ಧಿ ಕಲಿಸ್ತೆ ಅಂತ ಹೇಳ್ತಾ, ಯಾವುದಮ್ಮ? ಏ ಟೈಮ್ ಆಗಿದೆ, ಇಲ್ಲಿ ನಿಲ್ಲಕ್ಕಾಗ್ತಿಲ್ಲ ನಮಗೆ. ಈಗ ನಮ್ಮ ಡ್ರೆಸ್ ನೋಡಿದ್ರೆ ಹೆಂಗಿದೆ? ಹಾಂ, ಒಳಗಡೆ ನಾವೀಗ ಹೋಗಿ ಬಕೆಟಲ್ಲಿ ಸ್ನಾನ ಸರಿ ಅನಿಸ್ತಾ ಇಲ್ಲ ನನಗೆ. ನಾವು ಮೈಸೂರು ಟಿಕೆಟ್ ತಗೊಂಡು ಡ್ಯಾಮಲ್ಲೇ ಹಾರ್ಬೇಕಂತ ಮಾಡೀವಿ. ಆ ಬರೀ ಬೆವತ್ತೋಗಿದ್ವಿ. ಸಾಯಂಕಾಲ 5:30ಯಿಂದ ಇನ್ನೊಂದು ಕಾರ್ಯಕ್ರಮ. ಮಂಗಳೂರವ್ರು ಇದ್ದೀರಾ ಇಲ್ಲಿ? ಮಂಗಳೂರು ಇದ್ದೀರಾ? ಹಾಂ, ಇಬ್ಬರು ಭಾಳ ಒಳ್ಳೆಯ ಜನ ಸರ್. ಆಯ್ತು, ಹೆಣ್ಮಕ್ಳೆಲ್ಲ ಇದ್ದಾರೆ, ಬೇಡ. ಹಾಂ, ಮಂಗಳೂರು ಜನ ಭಾಳ ಸ್ಫುರದ್ರೂಪಿಗಳು. ಅಲ್ಲೂ ಇಷ್ಟೇ ಬೆವರ್ತೀವಿ. ಹಾಂ, ಅದು ಏನದು ಜಾಸ್ತಿ ಹೈ ಹ್ಯುಮಿಡಿಟಿ ಅಂತ ಕರೀತಾರೆ. ಹಾಂ, ಬಾ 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 ಹಾರಿ ಬರ್. ಬಟ್ ಎಲ್ಲರೂ AC. First ನಾವು ಯಾವುದಾದ್ರು ಮಂಗಳೂರು ಆಡಿಟೋರಿಯಮ್ಮು TMA pi ಸಭಾಂಗಣ ನೋಡಿ ಎದೆ ಹೊಡೆದು ಬಿಡ್ತು ನನಗೆ. ಏನು ಚೆನ್ನಾಗಿದೆ ಆಫ್ ಸರ್ಕಲ್, 2,500 ಕೆಪಾಸಿಟಿ. ಇಲ್ಲಿ ಒಂದು ಸಾರಿ ಮಾತಾಡ್ಬೇಕು ನಾವು ಅನ್ನೋದ್ರೊಳಗಡೆ ಮೋಹನ್ ವಾಳ ನಮ್ಮ ಆತ್ಮೀಯ ಸ್ನೇಹಿತರು, ಅವರೇ ಒಂದು ಸಾರಿ ಮಾಡೇ ಮಾಡೋದು ಪಾಪ ಅಲ್ಲಿ ಕಾರ್ಯಕ್ರಮ ಅರೇಂಜ್ ಮಾಡಿ ಕರೆಸೇ ಬಿಟ್ರು ಸರ್. Full audience. Pranesh ಅಂದರೆ ಮಂಗಳೂರು ಜನನ ಓಡಿ ಬರ್ತಾರೆ ಪಾಪ, ಆದರೆ ಅವ್ರಿಗೆ ತಿಳಿಯೋದೇ ಇಲ್ಲ. ಟಿವಿಲಿ ನೋಡಿರ್ತಾರಲ್ಲ, ಡೈರೆಕ್ಟಾಗಿ ಒಮ್ಮೆ ನೋಡಬೇಕು ಅಂತ ಮಾಡ್ತಾರೆ. ಸಾರ್ 2,500 ಜನ ಸೇರಿದರು. ಮೊದಲು ನಿಮಗೆ ಗೊತ್ತಲ್ಲ, ನರಸಿಂಹ ಜೋಶಿ ಇವತ್ತು ಹೇಗೆ ಇಲ್ಲಿ ಕಿರಿಚಿದ್ರು ಹಾಗೇ ಕಿರಿಚಿದ್ರು, ಅಷ್ಟೇ ಧ್ವನಿಗಳು ಮಾಡಿ. ಮೂಗಿನ ಮೇಲೆ ನೊಣ ಕೂತ್ರು ಕೂಡ ಅವ್ರು ಅಳ್ಳಾಡಿಸ್ಕೊಳ್ಳಿ, ಇಷ್ಟೇ ಹಿಂಗೆ ಓಲಾಡ್ತಿದ್ರು. ಮೈ ಮೇಲೆ ದೇವ್ರು ಬಂದಿರ್ತಾರೆ, ಹಿಂಗೆ ಮಾಡು, ಒಮ್ಮೊಮ್ಮೆ ಹೀಗೆ ಮಾಡೋದು. ಇವನು ತಲೆ ಕೆಟ್ಟು ವಾಪಸ್ ಬಂದ. ಆಮೇಲೆ ಮಹಾಮನಿ ಒಂದು ಚೂರೂ ನಗಲಿಲ್ಲ. ಸಾರ್ ನೀವೇ ಹೋಗ್ರಿ ಸರ್, ನೀವೇ ಹೋಗ್ರಿ ಸರ್, ಇವತ್ತು ಬಿಡಕ್ಕೆ ರೆಡಿ ಇಲ್ಲ ಬಡ್ಡಿ ಮಕ್ಕಳು ಮೈಕು. ಆವತ್ತು 5 ನಿಮಿಷಕ್ಕೆ ಸರ್ ನೀವು ಹೋಗ್ರಿ ಸರ್ ನೀವು ಅಂದರೆ ನನಗೆ ಅಪಮಾನ ಆಗಲಿ ಅಂತ ನಾನು ಹೋಗಿ ನಿಂತು 15 ನಿಮಿಷ ಪ್ರಾರಂಭದ ಎಲ್ಲ ಹೇಳಿದರು, ಒಬ್ಬರು ಒಬ್ಬರು ನಗಲಿಲ್ಲ. ನಾನು ನೀರು ಕುಡಿಯೋ ನೆವ ಮಾಡಿ ವಾಪಸ್ ಬಂದು ಯಾರಿಗೆ ನಮ್ಮ ಇವ್ರಿಗೆ ಹೇಳಿದೆ, ಮೋಹನ್ ಆಳ್ವಾಗೆ, ಸರ್ ಕೊಟ್ಟಷ್ಟು ಕೊಡಲಿ, ಕೊಟ್ಬಿಡ್ರಿ ಸರ್, ಹೋಗ್ಬಿಡ್ತೀವಿ. ಇವ್ರನ್ನ ನಗಿಸೋದು ನಮ್ಮ ಯೋಗ್ಯತೆ ಅಲ್ಲ ಸರ್. ಹಾಂ, ಸಾಧ್ಯವಿಲ್ಲ ಸರ್, ಸಾಧ್ಯವಿಲ್ಲ. ಇಲ್ಲ ಇಲ್ಲ, ಏ ಹಾಗಲ್ಲ, ನೀವು ಮಾತಾಡಿ, ಅವ್ರು ನಮ್ಮ ಜನ ಸಂತೋಷ ಪಡ್ತಾರೆ. ಎಲ್ಲೈತ್ರಿ ಸಂತೋಷ, ಒಬ್ಬರ ಮಿಸ್ಗವಲ್ರು ಅಂತ ನಾನು. ನಮ್ಮ ಜನ ನಗಲ್ಲ, ಮತ್ತೆ ಕೂತಿದಾರಲ್ವೋ, ಎದೆನೇ ಹೊಡೀತು ನಮಗೆ. ಕೂತ್ರೆ ಆಯ್ತು ಸರ್, ಅವ್ರಿಗೆ ಸಂತೋಷ ಆಗಿದೆ ಅಂತ ಇಲ್ಲೊಂದು ಎದ್ದೋಗ್ಬಿಡ್ತಾರೆ. ನೋಡ್ರಿ ಇದು ಹೆಂಗಿದೆ ಆಡಿಯನ್ಸ್ ವ್ಯೂ. ಚೆನ್ನಾಗಿತ್ತು ಅಂದರೆ ಒಂದು ಸೀಟ್ ಖಾಲಿ ಬಿಡಲ್ಲ, ಬೇಜಾರಾದರೆ ಎದ್ದೋಗ್ಬಿಡ್ತಾರೆ. ಅದು ಕೂತಿದ್ದಾರೆ ಅಂದರೆ ಬೆಸ್ಟು ಅಂತ ತೀರ್ಮಾನ ಮಾಡಬೇಕು. ಹೀಗೆ ನಾನು ಮಾತಾಡಿದೆ. ನಾನು ಇನ್ನೊಂದು 15 ನಿಮಿಷ ನೋಡೋಣ ಅಂತ ಶುರು ಮಾಡಿದೆ. ಯಾರೂ ನಗಲ್ಲ ಸರ್. ಆಯ್ತು ನಡ್ರಿ ಹೋಗ್ಬೇಡ ಅಂತ ನಾನು ಟರ್ನ್ ಮಾಡ್ಬೇಕಾದ್ರೆ ಒಬ್ಬ ಎದ್ದು ಬಂದ ಸರ್. ಖುಷಿ ಆಯ್ತು ನನಗೆ. ಸೆಲ್ಫಿ ಕೇಳ್ತಾನೋ ಆಟೋಗ್ರಾಫ್ ಕೇಳ್ತಾನಂದರೆ ಆ ವಯ್ಯ ಇಲ್ಲೊಂದು ತುಂಡು ಇಲ್ಲೊಂದು ಮುಂಡು ಹಿಂಗೆ ನಿಂತು ನಾನು ನೋಡ್ದೆ, ಎರಡೇ ಹಲ್ಲು. ನಿಮ್ಮದು ಬರೀ ಮಾತಾಯಿತು, ಆಟ ಯಾವಾಗ ಅಂದ. ಇನ್ಯಾವ ಆಟ ಆಡ್ಬೇಕಲ್ಲೇ ನಾವು, ಇವನು ಆ ಕಡೆಯಿಂದ ನಾವು ಈ ಕಡೆಯಿಂದ ಪಲ್ಟಿ ಹೊಡಿಬೇಕು ನೋಡ ಅಷ್ಟ.
ಬಂದೆ. ಆದರೂ ಇದುವರೆಗೂ ಮಂಗಳೂರಿಗೆ ನಾನು ಹೋದ ಕಾರ್ಯಕ್ರಮಗಳ ಸಂಖ್ಯೆ 17 ಬಾರಿ. ಪ್ರತಿ ಸಾರಿನೂ ಕರೆಸ್ತಾರೆ, ಪ್ರತಿ ಸಾರು ಕೂತಲ್ಲೇ ಎದ್ದೋಗದೆ ಕೂತು ಕೇಳ್ತಾರೆ. ಅವ್ರ ನಗುವಿನ ವಿಧಾನವೇ ಬೇರೆ ಇದೆ. ಹೀಗೆ ನೀವು ಕೂಡ ಕರ್ನಾಟಕವನ್ನು ಸುತ್ತಿ ವಿವಿಧ ಅನುಭವಗಳನ್ನ ಪಡೀರಿ. ಪುಸ್ತಕ ಓದಬೇಕು, ಇಲ್ಲ ಜನರ ಹತ್ರ ಹೋಗಬೇಕು. ಇವೆರಡೇ ಜ್ಞಾನಕ್ಕೆ ಮಾರ್ಗಗಳು. ಅಂಥ ಮಾರ್ಗಗಳು ನಿಮ್ಮದಾಗಲಿ ಅಂತ ಹಾರೈಸ್ತಾ, ಇಂಥ ರಣಶೆಕೆಯಲ್ಲಿ ತಂಪನೆಯ ನಗುವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಅನಂತ ಧನ್ಯವಾದಗಳು ಹೇಳ್ತಾ ವಕೀಲರ ಸಂಘಕ್ಕೆ ವಂದಿಸ್ತಾ ನನ್ನ ಮಾತಿಗೆ ಮಂಗಳಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಇವರಷ್ಟು ಓದ್ಕೊಂಡಿಲ್ಲ ರೀ. ಪ್ರಾಣೇಶ್ವರ ಆಗಲೇ ಹೇಳಿದರು, ಮಹಾಮನಿ ಮತ್ತು ಜೋಶಿ ಜಾಸ್ತಿ ಓದ್ಕೊಂಡಿಲ್ಲ ಅಂತ ಹೇಳಿದ್ರು. ಸ್ವಲ್ಪ ಮಾಮನಿಯವರು ಮತ್ತು ಜೋಶಿಯವರು ಜಾಸ್ತಿ ಓದ್ಕೊಂಡಿಲ್ಲ ಅಂತ ಹೇಳಿದ್ರು. ನಿಜವಾಗಿ ನಾ ಜಾಸ್ತಿ ಓದ್ಕೊಂಡಿಲ್ಲ. ನನಗೆ ಇಂಗ್ಲೀಷ್ ಅಂದ್ರೆ ಬರೋದಿಲ್ಲ, ನಿಜವಾಗಿ ಹೇಳ್ಬೇಕಾಗಿತ್ತು ಅಂತ. ಇಂಗ್ಲೀಷ್ ಬರೋದಿಲ್ಲ. ಒಂದ್ಸಲ ಆಸ್ಟ್ರೇಲಿಯಾ ಹೋದಂಥ ಸಂದರ್ಭದಲ್ಲಿ ಪ್ರಾಣೇಶ್ವರ ಹೇಳಿದ್ರು, ಮಾಮನಿ ರಶ್ಮಿ ಮೇಡಮ್ ಅವ್ರು ಕರ್ಸ್ಕೊಂಡಾರ, ಅವ್ರ ಗಂಡನ ಜೊತೆಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕಂತಂದ್ರು. ಸರ್ ನನಗೆ ಇಂಗ್ಲೀಷ್ ಬರೋದಿಲ್ಲ, ಒಲ್ಲೆ ಅಂತೆ ನಾನು. ನಾ ಎಷ್ಟು ಹೇಳ್ತೀನಿ ಅಷ್ಟು ಮಾಡಂತಂದ್ರು. ಹೇಳ್ಕೊಡ್ತೇನೆ ಸರ್? ಹಾಂ ಹೇಳ್ಕೊಡ್ತೇನೆ. ಇಂಗ್ಲೀಷಲ್ಲಿ ನೀ ಏನು ಮಾತಾಡ್ಬೇಕಂದ್ರೆ ಆಕಿನ ಗಂಡನ ಜೊತೆಲಿ how are you ಅಂತ ಕೇಳ್ಬೇಕು ನೀ. ಅವ್ರು ಫೈನ್ ಅಂತಾರೆ. ಮತ್ತು ಅವ್ರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರೆ, ನೀನು ಮೀ ಟು ಅನ್ಬೇಕು. ಇಷ್ಟ ಏನ್ರಿ? ಇಷ್ಟ ಭಾಳ ಸಿಂಪಲ್ ಅದಲ್ರಿ. ನಾ ಏನೋ ತಿಳ್ಕೊಬಿಟ್ಟಿದ್ದೆ ಇಂಗ್ಲೀಷ್ ಅಂದ್ರೆ ಅಂತಂದು. ನಾನು ಖುಷಿಯಿಂದ ಸಿಡ್ನಿ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಗಂಡ ಹೆಂಡ್ತಿ ನಗುಮುಖದಿಂದ ಬಂದು welcome ಮಾಡ್ಕೊಂಡ್ರಿ. ನಾ ಆಕಿನ ಗಂಡನ ಜೊತೆಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕಂತ ಹುಮ್ಮಸ್ನಿಂದ ಹೋಗಿ how are you ಅಂತ ಕೇಳಬೋದು, ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದ್ರು ರಶ್ಮಿ ಹಸ್ಬೆಂಡ್ ಅಂದ್ರು, ನಾನು ಮೀ ಟು ಅಂದೆ ನಾನು. ಅವ್ರಿಗೆ ನಮಗೆ ಜಗಳ, ನನ್ನ ಹೆಂಡ್ತಿ ಮೀಟು ಅಂತೇನಂತಂದು. ಈ ನರಸಿಂಹ ಜೋಶಿಗೆ ಇಂಗ್ಲೀಷ್ ಬರಂಗಿಲ್ಲ, ನನಗೂ ಮೀಟು ಅಂದ ಪುಣ್ಯಾತ್ಮೀತ. ಮತ್ತೆ ಪ್ರಾಣೇಶ್ವರ ನಡುಕ್ ಬಂದು ಹೇಳಿದ್ರೆ ಇಲ್ಲಿ ಕೇಸ್ ಆಗ್ತಾನಂಗಾಗಿತ್ತು ನಮ್ಗೆ ಅಲ್ಲಿ. ಪ್ರಾಣೇಶ್ವರ್ ಬಂದು ಹೇಳಿದ್ರು, ಇಲ್ಲಮ್ಮ ತಪ್ಪು ತಿಳ್ಕೊಬೇಡ, ಹಿಂಗಾಗ್ಯದ ಘಟನೆ ಅಂತ ಹೇಳಿದ್ರು. ಅವರು ನಕ್ಕರು, ನಾವು ನಕ್ಕು ಬಂಧುಗಳೇ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಎಂದೂ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂತಂದ್ರೆ, ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರು ಬಂಧುಗಳೇ. ವಕೀಲರ ಮುಂದೆ ನಾನು ಎದೆ ತಟ್ಕೊಂಡು ಹೇಳ್ತೀನಿ ನಾನು, ಏನಪ್ಪ ಅಂತ ನಾ ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಾ ಚಿಕ್ಕವನಿದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ಬಂಧುಗಳು, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ನಾನು. ಚಪ್ಪಾಳೆ ತಟ್ಟಬೇಡ, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ. ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು. ಸಾಲಿ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ಲ, ಯಾವ ಫಸ್ಟ್ ಹೋಗಿ ಕುಡ್ದು ನಾವು ಸಾಲಿ ಫಸ್ಟ್ ಬಂದಂಗ ಅವ. ದಿವಸ ಮಾಸ್ತರ್ ನಮ್ಮ ಅವ್ವ ಹೇಳ್ತಾರೆ, ನನ್ನ ಮಗ ಸಾಲಿ ಫಸ್ಟ್ ಬಂದನಂತಂದು. ನಮ್ಮ ಅವ್ವ ಭಾಳ ಖುಷಿ ಆಗ್ಬಿಡ್ತಿತ್ರಿ, ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದನಂತಂದು. ಓಣಿ ತುಂಬ ಎಲ್ಲ ಹೇಳ್ಕೊಂತ ತಿರ್ಗಾಡ್ತಿದ್ಲು. ರಿಸಲ್ಟ್ ಬಂದ ದಿವ್ಸ ನಿನ್ನ ಮಗ ಥರ್ಡ್ ಕ್ಲಾಸ್ ಬಂದ್ರೆ ಮಾಸ್ತರ್ ಬೈದಿಲ್ಲ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದ್ರೆ ಒಂದ್ ದಿವ್ಸ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ಅಂತಂದಿದ್ಲು.
ಈ ಥರ ವಾತಾವರಣದಲ್ಲಿ ಬೆಳೆದು ಬಂಧುಗಳೇ, ನಮಗೆ ಬಡತನ ಭಾಳ ಇತ್ತು. ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಅಕ್ಕಿ ಕೊಂಡುಕೊಂಡು ಊಟ ಮಾಡದಂಥ ಪರಿಸ್ಥಿತಿ ನಮಗಿತ್ತು ಹಿಂದಕ್ಕೊಂದು ಟೈಮ್. ಬಡತನ ಭಾಳ ಇತ್ತು. ಪ್ರಾಣೇಶ್ವರ ಹೇಳಿದಂಥ ಒಂದು ಮಾತು ನೆನಪಿಗೆ ಬರ್ತದೆ, ಒಂದು ಸಣ್ಣ ಕಥೆ. ಆದ್ರೆ ಒಬ್ಬ ಬಡವ ಸತ್ತಿದ್ನಂತ. ಬಡವ ಸತ್ತಂಥ ಸಂದರ್ಭದಲ್ಲಿ ಸ್ವಾಮಿಗಳು ಬಂದರು, ಇನ್ನೇನು ಹೆಣ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಬಂದು ಹೇಳಿದರು, ಅಂತಿಮ ವಿಧಿವಿಧಾನ ಮಾಡುವಂಥ ಸಂದರ್ಭದಲ್ಲಿ ಹೇಳಿದರು, ಒಂದು ಮುಷ್ಟಿ ಅಕ್ಕಿ ಇದ್ರೆ ಕೊಡ್ರಿ ಅಂತ ಕೇಳಿದ್ರು. ಇಷ್ಟಂದ ತಕ್ಷಣ ಆ ಬಡವನ ಮನೆಯವರು ಹೇಳಿದ್ರಂತ, ಆ ಒಂದು ಮುಷ್ಟಿ ಅಕ್ಕಿ ನಮ್ಮನೆಗಿತ್ತ ನಮ್ಮಪ್ಪ ಬದುಕ್ತಿದ್ದ ಅಂತ ಹೇಳಿದ್ರಂತ ಬಂಧುಗಳೇ. ಬಡತನ ಎಷ್ಟು ಕೆಟ್ಟದಲ್ಲಕ್ಕ ಸಣ್ಣ ಎಕ್ಸಾಂಪಲ್ ಬಂಧುಗಳೇ. ಡಾಕ್ಟರ್ BR Ambedkar ಅವರು ಹೇಳಿದಂಥ ಒಂದು ಮಾತು ನೆನಪಿಗೆ ಬರ್ತದ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡತನದಲ್ಲಿ ಸಾಯುವುದು ತಪ್ಪು ಅಂತ. ನಿಜವಾಗಿ ಅದು ನಿಜವಾದಂಥ ಮಾತು ಅಂತ ಅನಿಸ್ತದೆ ಬಂಧುಗಳೇ. ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ಕೂಡ ನಾವು ತಾಜ್ ಮಹಲ್ ಕಟ್ಟಬಹುದು. ಹಣವಿದ್ದರೆ ನಾವು ಸತ್ತ ಪ್ರೇಯಸಿಗೂ ಕೂಡ ನಾವು ತಾಜ್ ಮಹಲ್ ಕಟ್ಟಬಹುದು. ಹಣವಿಲ್ಲದಿದ್ದರೆ ಇದ್ದಂಥ ಪ್ರೇಯಸಿಗೆ ತಾಳಿ ಕಟ್ಟಲು ಕೂಡ ಆಗುವುದಿಲ್ಲ ಅಂತ ಬಂಧುಗಳೇ. ಎಂಥ ಒಳ್ಳೆಯ ಮಾತು ನಿಜವಾಗಿ ಹೇಳ್ಬೇಕಾಗಿತ್ತಂದ್ರೆ. ಭಾಳಷ್ಟು ಟೈಮ್ ಆಗ್ಯದ, ಪ್ರಾಣೇಶ್ವರಿಗೆ ನಾ ಬಿಟ್ಕೊಡ್ಬೇಕಾಗಿತ್ತು ನಿಜವಾಗಿ ಹೇಳ್ಬೇಕಾಗಿತ್ತಂದ್ರೆ. ಭಾಳ ಜನ ಇಲ್ಲೆಲ್ಲ ಗಂಡಸರು ಬಂದಿರಿ, ಭಾಳ ಸಂತೋಷ ಅನಿಸ್ತದೆ ಬಂಧುಗಳೇ. ಒಂದು ಯಾರ ಜೊತೆಗೆ ಹೆಂಗೆ ಮಾತಾಡೋಕಂಬ ತಿಳಿಸ್ಕೊಡ್ತೀನಿ, ನಿಮಗೆಲ್ಲ ಗೊತ್ತಿರ್ತದೆ, ಆದರೂ ಹೇಳ್ಕೊಡ್ತೀನಿ. ದೇವ್ರ ಜೊತೆ ಮಾತಾಡುವಾಗ ಎರಡೂ ಕೈ ಮುಗಿದು ಮಾತಾಡ್ಬೇಕಂತ, ಎರಡೂ ಕೈ ಮುಗಿದು ಮಾತಾಡ್ಬೇಕಂತ. ಗುರುವಿನ ಜೊತೆ ಮಾತಾಡುವಾಗ ತಲೆ ತಗ್ಗಿಸಿ ಮಾತಾಡ್ಬೇಕಂತ. ತಂದೆಯ ಜೊತೆ ಮಾತಾಡುವಾಗ ನಯ ವಿನಯದಿಂದ ಮಾತಾಡ್ಬೇಕಂತ. ತಾಯಿ ಜೊತೆ ಮಾತಾಡುವಾಗ ಸ್ವತಂತ್ರದಿಂದ ಮಾತಾಡ್ಬೇಕಂತ. ಅಕ್ಕ ತಂಗಿಯರ ಜೊತೆಯಲ್ಲಿ ಪ್ರೀತಿಯಿಂದ ಮಾತಾಡ್ಬೇಕಂತ. ಅಣ್ಣ ತಮ್ಮಂದ್ರ ಜೊತೆಯಲ್ಲಿ ನಕ್ಕೊಂತ ಮಾತಾಡ್ಬೇಕಂತ. ಸ್ನೇಹಿತರ ಜೊತೆಯಲ್ಲಿ ಬಿಂದಾಸಾಗಿ ಮಾತಾಡ್ಬೇಕಂತ. ಹೆಂಡತಿ ಜೊತೆ ಹೆಂಗೆ ಮಾತಾಡ್ಬೇಕಂಬುದು ಇನ್ನೂ ಕಂಡಿಡಿದಿಲ್ಲ, ಕಂಡಿಡಿದದ್ನಾಗ ಹೇಳ್ದಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.